ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ 5.5 ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ 100% ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ 37,50,000 ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380115369, 6366280109, 9980107921 ಹಾಗೂ 88762256ಗೆ ಇಂದೇ ಕರೆ ಮಾಡಿ.
ಶ್ರೀ ಗುರು ಶಾಂತ್ ವಿ ಒಳಸಂಗ್, ಅಧ್ಯಕ್ಷರು, ಚೇತನಾ ಕಾಲೇಜ್ ಹುಬ್ಬಳ್ಳಿ ಹಾಗೂ ಅಧ್ಯಕ್ಷರು, ಕ್ರಿಯಾಶೀಲ ಹಳೆ ವಿದ್ಯಾರ್ಥಿಗಳ ಸಂಘ, ಆರ್ಇಎಸ್ ಪ್ರೌಢಶಾಲೆ ಸಂಪಗಾಂವ್. ಉಪಸ್ಥಿತಿಯನ್ನು ಶ್ರೀ ಶ್ರೀಕಾಂತ್ ಎಸ್ ಉಳ್ಳೆಗಡ್ಡಿ, ಮುಖ್ಯೋಪಾಧ್ಯಾಯರು, ಆರ್ಇಎಸ್ ಪ್ರೌಢಶಾಲೆ ಸಂಪಗಾಂವ್ ಹಾಗೂ ಸನ್ಮಾನಿತರಾಗಿ ನಿವೃತ್ತ ಶಿಕ್ಷಕರಾದ ಬಿ ಬಿ ಚರಂತಿಮಠ್, ಎಸ್ ಎಸ್ ಹಳ್ಳೂರ್, ಸಿ ಸಿ ವಸ್ತ್ರಾದ್, ಎಂ ವೈ ರಾವಳ್, ಕೆ ಕೆ ಹಾರಗೊಪ್, ಎ ಎಂ ಲೋಧಿ, ಎಸ್ I Patil, S S Kumbar, S S Ullegaddi, K S Asode, P V Gurupatnavar, B S Sidnal, P A Hunasikatti ಇವರು ಸನ್ಮಾನಿತರಾಗಿ ಆಗಮಿಸಿದ್ದರು. ಹಾಗೂ ಆರ್ಇಎಸ್ ಪ್ರೌಢಶಾಲೆಯ ಆಡಳಿತ ಮಂಡಳಿ, ಪ್ರಸ್ತುತ ಸೇವೆ ಸಲ್ಲಿಸುತ್ತಿರುವ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರಿಗೆ, ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಾಗೂ ನಿವೃತ್ತಿ ಹೊಂದಿದ ಯೋಧರಿಗೆ, ಸಾಧನೆಗೈದವರಿಗೆ ಸನ್ಮಾನ ಮಾಡಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಶಿಕ್ಷಕ, ಶಿಕ್ಷಕಿಯರು, ಮುದ್ದು ಮಕ್ಕಳು, ಅಡುಗೆ ಸಹಾಯಕರು ಭಾಗಿಯಾಗಿದ್ದರು.
ಎಸ್ಎಸ್ಎಲ್ಸಿ ಬ್ಯಾಚ್ ವಿದ್ಯಾರ್ಥಿಗಳಿಗಾಗಿ ಒಂದು ಸಂದೇಶ. ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ನೀವು ಓದು, ನಿನ್ನ ಹೆತ್ತವರ ಖುಷಿಗಾಗಿ ನೀವು ಓದು, ನಿನ್ನ ಮೇಲೆ ನಂಬಿಕೆ ಇಟ್ಟ ಶಿಕ್ಷಕರಿಗಾಗಿ ನೀವು ಓದು, ನಿನ್ನ ಕಾಲ ಮೇಲೆ ನಿಲ್ಲಲು ನೀನು ಓದು, ಇನ್ನೊಬ್ಬರಿಗೆ ಮಾದರಿಯಾಗಲು ನೀವು ಓದು, ಲೋಕವನ್ನು ಅರಿಯಲು ನೀನು ಓದು. ನೀವು ಅಲ್ಲ, ಇಷ್ಟಪಟ್ಟು ನೀವು ಓದು, ನಿನಗಾಗಿ ನೀವು ಓದು, ನಿನ್ನ ಭರವಸೆಗಾಗಿ ನೀವು ಓದು, ನಿನ್ನ ಅವಮಾನಿಸಿದವರಿಗಾಗಿ ನೀವು ಓದು, ಜಗತ್ತಿನ ಜ್ಞಾನಕ್ಕಾಗಿ ಓದು.
ಗೊತ್ತಿರ್ಬೋದಿದ ನೋಡ್ರಿ, ಬಾಲ್ಯದಲ್ಲಿ ಶಿಕ್ಷಣವನ್ನ ಪಡೆಯುವಂತಹ ಸಂದರ್ಭದಲ್ಲಿ ತಿಲಕರು ವರ್ಗ ಕೋಣೆಯಲ್ಲಿ ಕೂತ್ಕೊತಿರ್ತಾರ. ಅಲ್ಲೇ ವರ್ಗ ಕೋಣೆಯ ಶಿಕ್ಷಕರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವರ್ಗ ಕೋಣೆಯನ್ನ ಪ್ರವೇಶ ಮಾಡ್ತಾ ಇರ್ತಾರ. ಅಲ್ಲೇ ಬೇರೆ ವಿದ್ಯಾರ್ಥಿ ತಾನು ತಿಂದಂತ ಶೇಂಗಾ ಸಿಪ್ಪೆಯನ್ನ ತಂದ ಅವ್ರ ಮುಂದಿಡ್ತಾರ.
ಅಲ್ಲೇ ವರ್ಗ ಕೋಣೆಯನ್ನ ಅಷ್ಟೊತ್ತಿಗಾಗ್ಲೇ ಅಲ್ಲೇ ಶಿಕ್ಷಕರ ಪ್ರವೇಶ ಮಾಡ್ತಾರ. ಅಲ್ಲೇ ಆ ತಿಲಕರ ಕೋಣೆಯ ಶಿಕ್ಷಕರು ಏನಾಗ್ತಾರ ಅಂದ್ರೆ ಕೆಂಡ ಮಂಡ ಮಾಡ್ತಾರ ಅನ್ನುವಂಥದ್ದು ನಾವು ನೋಡ್ತೇವೆ. ಅವಾಗ ಆ ವಿದ್ಯಾರ್ಥಿ ಅಂದ್ರೆ ತಿಲಕರನ್ನ ಯಾವುದೇ ಒಂದು ಸಮಜಾಯಿಸದೆ ಆತನನ್ನ ಎಬ್ಬಿಸಿ ಏನ್ ಮಾಡ್ತಾರಂದ್ರ ವರ್ಗ ಕೋಣೆಯಿಂದ ಹೊರಗೆ ಹಾಕ್ಬಿಡ್ತಾರ. ಹಾಗಾದ್ರೆ ತಿಲಕರು ಏನ್ ಮಾಡ್ತಾರ? ಅದ್ಕೊಂತ ಮನೆಗೆ ಹೋಗಿ ಬಿಡ್ತಾರ. ಹಾಗಾದ್ರ ಮನೆಗೆ ಹೋದ ತಕ್ಷಣ ತಿಲಕರ ತಂದೆ ಕೇಶವ ತಿಲಕರು ಅವ್ರು ನೋಡ್ರಿ, ನನ್ನ ಮಗ 5 ಗಂಟೆಗೆ ಬರುವಂತವ 2 ಗಂಟೆಗೆ ಸ್ಕೂಲಿಂದ ಬಂದಾನಂತಂದ್ರ ಏನೋ ಸಮಸ್ಯೆ ಆಗೈತಿ. ನೋಡ್ರಿ, ಅಲ್ಲಿ ನಡೆದಂತ ಘಟನೆಯನ್ನ ಆ ಬಾಲಗಂಗಾಧರ ತಿಲಕರು ತಂದೆಯ ಮುಂದೆ ಸ್ವವಿವರವಾಗಿ ಹೇಳ್ತಾರ. ಆ ಒಂದ ತಮ್ಮ ಮಗನನ್ನ ಕರೆದುಕೊಂಡ ಸ್ಕೂಲಿಗೆ ಬರ್ತಾರ. ಅಲ್ಲೇ ಶಿಕ್ಷಕರೊಂದಿಗೆ ಮಾತುಕತೆ ಆಗ್ತೈತಿ. ಹಾಗಾದ್ರ ಈತ ತಪ್ಪು ಮಾಡಿಲ್ಲ ಅಂತಂದ್ರ ಈತನನ್ನ ನಾವು ವರ್ಗ ಕೋಣೆಗೆ ಸೇರಿಸ್ಕೊತೇವ.
ನಾವು ಕ್ರಮವನ್ನು ತೆಗೆದುಕೊಳ್ಳುವ ಲಸಿಕೆಯನ್ನ ವೈದ್ಯಕೀಯವಾಗಿ ಸಂಸ್ಕರಿಸಿ ಅದನ್ನ ಪ್ರತಿ ಮಗುವಿಗೆ ವಿತರಣೆ ಮಾಡಿ WHO ದಿಂದ ಅವಾರ್ಡ್ ಅನ್ನ ಪಡೆದಂತ ನಮ್ಮ ಸ್ನೇಹಿತೆ ಅನುಪಮ ಮೈಲಾರಿ, ಇದು ನಮಗೆ ಹೆಮ್ಮೆಯ ವಿಷಯ. ಅವರಿಂದ ಶಿಕ್ಷಣ ಇಲಾಖೆಯಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡಿರ್ತಕ್ಕಂತಹ ನಮ್ಮ ಆತ್ಮೀಯ ಸ್ನೇಹಿತರಿಗೆ ಸನ್ಮಾನ ಕಾರ್ಯಕ್ರಮ.
ಎರಡನೆಯದಾಗಿ ಕುಮಾರಿ ಶಬಾನಾ ಅಣ್ಣಿಗೇರಿ, ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿರುವ ಇವರು ಭಾವಬಿಂದು, ಭಾವದೀಪ್ತಿ, ಕಾವ್ಯಧಾರೆ, ಖಾನಾಪುರದ ಕಾನನ. ಇವರಿಗೆ 2 ರಾಷ್ಟ್ರೀಯ ಪ್ರಶಸ್ತಿ, 49 ರಾಜ್ಯ ಪ್ರಶಸ್ತಿ ಹಾಗೂ 4 ಜಿಲ್ಲಾ ಪ್ರಶಸ್ತಿ, 2 ತಾಲೂಕು ಪ್ರಶಸ್ತಿಗಳು ಲಭಿಸಿವೆ. ಇವರ ಖಾತಿ ಪೂರ್ಣಿಮಾ ಶ್ರೀ.
ಅವರು ಅಂಗವಿಕಲರು ಆಗಿದ್ದರೂ ಕೂಡ ಅದನ್ನು ಮರೆತು ತಮ್ಮ ಸಾಧನೆಯನ್ನ ಮೆರೆದಿದ್ದಾರೆ. ಅವರಿಗೆ ಸಂದ ಪ್ರಶಸ್ತಿಗಳು ಗುರುಕುಲ ಕಲಾ ಪ್ರತಿಷ್ಠಾನ ತುಮಕೂರು ಗುರು.
ಬುದ್ಧಿ ಎಲ್ಲರಿಗೂ ಇರುತ್ತೆ, ಬಟ್ ವಿದ್ಯೆ ಪಡ್ಕೊಳ್ಬೇಕಂದ್ರೆ ನಾವು ಇಲ್ಲಿ ಬರಬೇಕು, ಇಂಥವ್ರ ಕೈಯಾಗ ಬೆಳಿಬೇಕು. ಬುದ್ಧಿ ಮಾತ್ರ ಇದ್ರೆ ಸಾಧ್ಯ ಇಲ್ಲ. ಬುದ್ಧಿನ ಎಲ್ಲಿ, ಯಾವಾಗ, ಹೆಂಗ, ಯಾರ ಜೊತೆ ಬಳಸ್ಬೇಕನ್ನೋದ ವಿದ್ಯೆ ಕಲಿಸ್ಕೊಡ್ತದೆ. ಇಷ್ಟು ಸಾಕು. ಆಮೇಲೆ ನಿಮಗೊಂದು ಸಣ್ಣ ಮಾತು ಹೇಳಕ್ ಇಷ್ಟಪಡ್ತೀನಿ. ಜೀವನದಾಗ ಎಲ್ಲರೂ ಹೇಳ್ತಾರೆ ಒಂದು ಗುರಿ ಇರ್ಬೇಕಂತ. ಒಂದ ಗುರಿ ಇಟ್ಕೋಬೇಡ್ರಿ, ಅದನ್ನು ಒಡೆದು ನಾಲ್ಕು ಭಾಗ ಮಾಡ್ರಿ. ಫಸ್ಟ್ ಭಾಗ SSLC ಹೆಂಗ್ ಪಾಸ್ ಆಗಬೇಕು, ಎಷ್ಟು ಪರ್ಸೆಂಟೇಜ್ ಇಂದ ಪಾಸ್ ಆಗಬೇಕು. ಸೆಕೆಂಡ್, 60ರಿಂದ 70 ಬಂದ್ರೆ ಏನ್ ಮಾಡಬೇಕು, 70ರಿಂದ 80 ಬಂದ್ರೆ ನಾ ಏನ್ ಮಾಡಬೇಕು, 80ರಿಂದ 95 ಬಂದ್ರೆ ಏನ್ ಮಾಡಬೇಕು, 90ರಿಂದ 100 ಬಂದ್ರೆ ಏನ್ ಮಾಡಬೇಕು ಅಂತ. ನಾವು ಏನ್ ಅನ್ಕೊಂಡಿರ್ತೇವಲ್ಲ ಅದು ಆಗಕ್ಕೆ ಸಾಧ್ಯ ಇಲ್ಲ. SSLC ಆದ ತಕ್ಷಣ ಭಾಳ ವಿದ್ಯಾರ್ಥಿಗಳು ಅಡ್ಡದಾರಿ ಹಿಡಿತಾರೆ, ಅದು ಮಾತ್ರ ಹಿಡಿಬೇಡ್ರಿ. ಜೀವ ಇರೋದು ಒಂದ, ತಂದೆ ತಾಯಿಗಳ ಜೊತೆ ಇರ್ರಿ, ಕುಟುಂಬದ ಜೊತೆ ಇರ್ರಿ, ಸ್ನೇಹಿತರ ಜೊತೆ ಇರ್ರಿ.
ಮನೆ ಬಿಟ್ಟು ಬಂದ್ರಿ, ಗುಡ್ ಮಾರ್ನಿಂಗ್ ಸರ್ ಅಂದ್ರು, ಶಡನ್ ಅಂದ್ರು. ಅವ ಮಾನಿಟ್ರಿ ಮಾಡ್ತಿದ್ರು, ಈಗೇನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಮಾನಿಟ್ರಿ ಅಂತ ಕ್ಲಾಸ್ ಮಾಡ್ತಿದ್ರು. ಅವಾಗ ಮಾನಿಟ್ರಿ ಯಾರು ಹಾಕ್ಯಾರ ಅಂತ ಕೇಳು. ನಾನು ಗೊತ್ತೇ, ನಾ ಸುಮ್ಮನೆ ಕೂತೀನಿ ರೀ. ನಮ್ಮ ಮಾಂತೇಶ್ ಬಿರ್ದಾರ್ ಅಂತ ಅಂದ್ರಿ, ನಮ್ಮ ಆತ್ಮೀಯ ಸ್ನೇಹಿತ. ನಮ್ಮ ಕೈ ತೊಗೊಂಡು ನಮ್ಮ ಮ್ಯಾಗ ಎದ್ಬಿಟ್ಟ.
ಇವು ನಮ್ಮ ಜೋಡಿನ ಇದ್ದಾನು, ಅವಾಗ ನನ್ನ ಜೋಡಿನ ಕೊಂಡಿರ್ತಿದ್ದ. ಬ್ಯಾಡ್ಲೆ ಬ್ಯಾಡ್ಲೆ ಅನ್ನೋದು ಕೇಳಲ್ಲ, ಯಾಕೆ ಬಿಟ್ಟ. ಮತ್ತು ಕೈ ಎತ್ತಿ ಮತ್ತೆ ಎಲ್ಲ ಬೇಕಲ್ಲ ನಾವೇ ಎದ್ದು ನಿಂತು ನೀ ಯಾಕೆ ಅಂದ್ರೆ ಹ್ಞೂ ಸರ ನೀ ಆಯಿತು, ಏನು ಮಾಡ್ಕೋ ಅಂತ ನಾನು ಹ್ಞೂ ಸರ ನೀ ಯಾರು ಕ್ಲಾಸ್ ಹಚ್ಚಿ ಬರ್ಕೋಬೇಕು, ಗಲಾಟೆ ಮಾಡಿ ಬರ್ಕೋಬೇಕು, ಒಟ್ಟ ಕ್ಲಾಸ್ ಮೇಲೆ ಸ್ವಚ್ಛ ಇಡಬೇಕು, ಇವ್ರ ಕೈಯಿಂದ ಸ್ವಚ್ಛ ಮಾಡಬೇಕು, ಇದೆಲ್ಲ ಒಂದು ರೂಲ್ಸ್ ಇದ್ರು ಅವನ್ನೆಲ್ಲ ಹೇಳೋರು ಸರ್.
ಮೇನ್ ಪಾರ್ಟ್ ಅಂದ್ರೆ ನಮ್ಮ ವಸ್ತ್ರ ಸರ್ಗಳು. ಓಕೆ, ಎಲ್ಲರಿಗೂ ಗೊತ್ತೈತ್ರಿ ವಸ್ತ್ರ ಸರ್ ಯಾವ ತರ ಏನ್ ಅಚೀವ್ಮೆಂಟ್ ಮಾಡ್ಯಾರು, ಎಷ್ಟೊಂದು ಪ್ರೀತಿ ಕೊಟ್ಟಾರು ವಿದ್ಯಾರ್ಥಿಗಳಿಗೆ. ಈಗಾದ್ರೂ ಅವ್ರು ಎಲ್ಲಿ ಹೋದ್ರು ಅವ್ರು ಬಿಡೋದಿಲ್ರಿ ಅವ್ರಿಗೆ. ಸೊ ಅವ್ರು ಕಲಿಸಿದಂತ ಇಂಗ್ಲಿಷ್ ಗ್ರಾಮರ್ ಆಯ್ತು. ನಾವು ಎಂಟನೇ ಬಂದಾಗ ಯಾವ ತರ ಇತ್ತಂದ್ರೆ, ನಾವು ABCD ಮತ್ತೆ ಓದೋದ್ ಬಿಟ್ರೆ ಮತ್ತೆ ಏನೂ ಗೊತ್ತಿರಾಕಿಲ್ರಿ. ಅವ್ರು ಇಂಗ್ಲೀಷ್ನಾಗ ಏನ್ ಹೇಳಿದ್ರು ನಮಗ್ ತಿಳಿತಿರ್ತಿಲ್ರಿ ಅವತ್ತಂಗ. ಅವ್ರು ಫೋರ್ಸೇಬಲಿ ನಮಗ present tense, past tense, future tense ಒತ್ತಿ ಒತ್ತಿ ಹೇಳ್ತಿರ್ರಿ, ಆದ್ರೂ ತಲೆಯಾಗ ಹೋಗ್ತಿರ್ಕಿಲ್ಲ ಅವಾಗ. ಆಮೇಲೆ ರಿಪೀಟ್ಲಿ ಬಂದು ಬಾಜು ಬಂದು ಹಳು ನಿಧಾನವಾಗಿ ಹೇಳ್ತಿರ, ಯಪ್ಪ ಏನ್ ಮಾಡತ್ತೀನಿ ತಿಳಿಯಾಕತ್ತೈತಿಲ್ವ ನಿಂಗೆ ಅಂತ ಹೇಳಿ ಒಂದ್ ಹತ್ತತ್ತು ಎಕ್ಸಾಂಪಲ್, ಒಂದ್ ಪ್ರೆಸೆಂಟ್ ಟೆನ್ಸಿಗೆ 10 ಎಕ್ಸಾಂಪಲ್ ಕೊಡ್ತಿರ ಅವ್ರು. ಸೊ ಅವ್ರು ಕಲಿಸಿರುವ ಇಂಗ್ಲಿಷ್ ಏನೈತಲ್ರಿ, ಅದು ಇವತ್ತಿನ ದಿವಸ ನಾವು ದೊಡ್ಡ ದೊಡ್ಡ ಕಂಪ್ನಿ ಒಳಗ ದೊಡ್ಡ ದೊಡ್ಡ ಮೀಟಿಂಗ್ ಆಯ್ತು, ಡೈರೆಕ್ಟರ್ ಲೆವೆಲ್ ಮೀಟಿಂಗ್ ಎಲ್ಲ ಔಟ್ ಆಫ್ ಇಂಡಿಯಾದ ಇರೋ ಕಂಪನಿಗಳು ಫಾರಿನರ್ಸ್ ಜೊತೆಗೆ ಎಲ್ಲ ಮಾತಾಡ್ತಾರೆ because of Vastra sir.
ನಾವು ಮೊದಲು ಸೆಲೆಕ್ಟ್ ಮಾಡಿದ್ದು. ಆಮೇಲೆ ಅವರಂದ್ರು, ನಮ್ಮ ಶಾಲೆಯ ಮಕ್ಕಳಿಗೆ ಹಾಲು ಮತ್ತು ಊಟ NGO ದಿಂದ ಬರ್ತೈತಿ, ಅದಕ್ಕಾಗಿ ನಮಗೆ ಶಾಲೆಗೆ ತಾಟು ಮತ್ತು ಗ್ಲಾಸಿನ ಅವಶ್ಯಕತೆ ಇದೆ, ನಿಮಗ ಒತ್ತಾಯ ಇಲ್ಲ, ಇದಕ್ಕ ಕೊಡ್ಲೇಬೇಕು ಅಂತ ಹೇಳಿ ಒತ್ತಾಯ ಇಲ್ಲ, ನೀವೆಲ್ಲ ಟೀಮ್ದಲ್ಲಿ ಮಾತಾಡ್ಕೋರಿ, ಆಮೇಲೆ ನೀವು ಯಾವ್ದು ಎಷ್ಟು ಕೊಟ್ಟರು ನಮಗ ಸ್ವೀಕಾರ ಐತಿ ಅಂತ ಹೇಳಿದ್ರು. ನಾವು ಇದು 25ನೇ ವರ್ಷದ ಒಂದು ಕಾರ್ಯಕ್ರಮ ಇರುವುದರಿಂದ ಬೆಳ್ಳಿ ಹಬ್ಬ, ಅದಕ್ಕಾಗಿ ನಾವು 25,000ದಲ್ಲಿ ಎಷ್ಟು ತಾಟು ಗ್ಲಾಸ್ ಬಂದಿದಾವಲ್ಲ ಅದನ್ನ ನಾವಿಲ್ಲೇ ಶಾಲೆಗೆ ದೇಣಿಗೆ ಕೊಡತ್ತೇವು. ಈ ಶಾಲೆಯ ಚೇರ್ಮನ್ರು ಹಾಗೂ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರು ಒಂದು ಪುಟ್ಟ ಕಾಣಿಕೆಯನ್ನ ಸ್ವೀಕಾರ ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೋತೀನಿ. ಇದು ನಾವು ದೇಣಿಗೆ ಕೇವಲ ಈ ಒಂದು ಪುಟ್ಟ ಕಾಣಿಕೆ ಅಂತ ಕೊಡತ್ತೇವು. ಈ ಶಾಲೆಗೆ ನಾವು ಸದಾ ಜೊತೆಯಾಗಿರ್ತೀವಿ, ಏನೇ ಇದ್ರೂ ಕೂಡ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೂಡ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಭೆಯಲ್ಲಿ ನಾನು ಹೇಳಿಕ್ಕೆ ಇಚ್ಛಪಡ್ತೀನಿ.
ಪರವಾಗಿ, ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಈ ಗುರುವಂದನಾ ಕಾರ್ಯಕ್ರಮ ಮಾಡಿ ನಮಗೆ ದೇಣಿಗೆ ನೀಡಿದಂತಹ ನಿಮಗೆ, ನಮಗೆ ದೇಣಿಗೆ ನೀಡಿದಂತ ನಮ್ಗೆ ಬಹಳ ಅವಶ್ಯ ಇತ್ತು. ನಾವು ಆರ್ಥಿಕ ಪರಿಸ್ಥಿತಿಯಿಂದ ಬಹಳಷ್ಟು ಕುಗ್ತಾ ಇದ್ದೀವಿ. ನಮ್ಮ ಸಂಸ್ಥೆ ದುಡ್ಡಿಲ್ಲ, ನಾವು ಮಕ್ಕಳ ಕೊಟ್ಟ ಫೀದಾಗನ ಪಗಾರ ಕೊಡತ್ತಿದ್ದೀವಿ, ಖರ್ಚು ಮಾಡತ್ತೀವಿ. ಸರ್ಕಾರದ ಯಾವುದೇ ಒಂದು ಹಣ ನಮಗೆ ಬರೋದಿಲ್ಲ. ಪ್ರೀತಿಯ ವಿದ್ಯಾರ್ಥಿಗಳ ನೆನಪಿಟ್ಟುಕೊಡ್ರಿ. ಅದರೊಳಗನ ಇಷ್ಟೆಲ್ಲ ಬಿಲ್ಡಿಂಗ್ ಮಾಡತ್ತಾರ ನಮ್ಮ ಕಮಿಟಿ ಅವರು. ಏನು ಒಂದು ಶಿಕ್ಷಕರಿಂದ ಒಂದು ಪೈಸಾದಷ್ಟು ಅಪೇಕ್ಷೆ ಮಾಡಂಗಿಲ್ಲ. ಅದಕ್ಕಾಗಿ ನಮ್ಮ ಕಮಿಟಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮೊದಲು ನಾವು ಒಂದು ನಮಸ್ಕಾರ ಹೇಳ್ಬೇಕಾಗೈತ್ರಿ. ಯಾಕಂದ್ರೆ ಬೇರೆ ಸಂಸ್ಥೆಯನ್ನು ಹೋಲಿಸಿ ನೋಡಿದ್ರ ನಮ್ಮ ಸಂಸ್ಥೆ 10 ರೂಪಾಯಿ ಒಬ್ಬ ಶಿಕ್ಷಕನ ಕಡೆಯಿಂದ ಇಸ್ಕೊಂಡು ಉದಾಹರಣೆ ಇಲ್ಲ. 10 ರೂಪಾಯಿ ಇಸ್ಕೊಳಂಗಿಲ್ರಿ. ಏನೋ ಇದ್ರು ಅವರ ಖರ್ಚು ಮಾಡ್ತಾರ. ಏನೋ ಒಂದು ಇನ್ಕ್ರಿಮೆಂಟ್ ಇದ್ರು ಸಾಕಷ್ಟು ನೋಡಿದೀವಿ. ಇನ್ಕ್ರಿಮೆಂಟ್ ಇದ್ರು 10,000 20,000 ಇಸ್ಕೊಂಡು ಇನ್ಕ್ರಿಮೆಂಟ್ ಸಹಿ ಮಾಡುವಂತ ಕಮಿಟಿ ಇದಾವು. ಆದ್ರೆ ನಮ್ಮ ಸಂಸ್ಥೆಯವರು ಏನೋ ಇದ್ರು ಸುಮ್ಮನೆ ಸಹಿ ಮಾಡಿ ಕೊಡ್ತಕ್ಕಂತಹ ಒಳ್ಳೆಯ 15 ಮಂದಿ ಕಮಿಟಿಯನ್ನು ಹೊಂದಿದ್ದೀವಿ. ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ ಅನ್ನುವಂಥ.
1958-59ರಾಗ ಹೈಸ್ಕೂಲ್ ಇರಾಕಿಲ್ಲ ಇಲ್ಲಿ. ಇದು ಧರ್ಮಶಾಲೆ, ಕೊಚ್ಚುಕರು ಪ್ರವಾಸಿಗರು ಇರೋದು ಧರ್ಮಶಾಲೆ. ಈಗ 40 ವರ್ಷ ಹುಟ್ಟಿದಾರೆ ಗೊತ್ತಿಲ್ಲ ಅಂತ ಯಾರು ಗೊತ್ತಿರ್ತದೆ. ಅವಾಗ ಎಲ್ಲಿತ್ತು ಈ ಸೋಡಾದ ಅಂಗಡಿ ಇತ್ತು, ಪಟ್ಟೇಶ್ವರ ಸೋಡಾದ ಅಂಗಡಿ. ಅದ್ರ ಮ್ಯಾಲೆ ಲೈಬ್ರರಿ ಏನೋ ಮಾಡ್ಯಾರ ಈಗ. ಅದ್ರ ಮ್ಯಾಲೆ ಒಂದು ದೊಡ್ಡ ಒಂದು ಟೇಬಲ್, ಒಂದು 10-15 ಫುಟ್ ರೌಂಡ್ ಟೇಬಲ್, ಸುಭಾಷ್ ಚಂದ್ರ ಒಂದು ಫೋಟೋ ಹೈಸ್ಕೂಲ. ಅದಕ್ಕೆ ಮಾಸ್ತರ್ ಯಾರಿದ್ರು? ನಂದಣ್ಣ, ಒಬ್ಬ ಮುದುಕ ಅಜ್ಜ ನಂದಣ್ಣ ಅಂತಂದವ್ರು. ನಾವು ಮೂರನೇ ನಾಲ್ಕನೇ ಸಾಲಿ ಕಲ್ತಿದ್ದೀವಿ ಅವಾಗ, ನೆನಪೈತೆ ನಮಗೆ.
ನುಡಿದರೆ ಮಾಣಿಕ್ಯದ ದಿಟ್ಟಿಯಂತಿರ್ಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರ್ಬೇಕು, ನುಡಿದರೆ ಲಿಂಗ ಮೆಚ್ಚಿ ಔದೌದೆನ್ಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನ ವಚನದಂತೆ ನಾವೆಲ್ಲ ಒಳ್ಳೆಯದನ್ನೇ ಮಾತನಾಡೋಣ ಎನ್ನುತ್ತಾ, ಸಂಪಗಾಂವ್ 1998-99ನೇ ಸಾಲಿನ SSLC ವಿದ್ಯಾರ್ಥಿಗಳಿಂದ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ದಿವ್ಯ ಸಾನ್ನಿಧ್ಯ.
ಶಿವಮೊಗ್ಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ, ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲ್ಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ.